ಹ್ಮ್ ಹಾ ಹಾ ಓ, ಆಮೇಲೆ
ಆ ಪದೇ ಪಕ್ಕದಲ್ಲಿ ಆಂಟಿ ಅಂಕಲ್ ಕುಂತಿದ್ರು. ನಾನು ಹೋದೆ ನೋಡೋಣ ಅಂತ.
ಹೋದೆ.
ಆ ಆಂಟಿ ಪಕ್ಕ ಅಂಕಲ್ ಉಣ್ಕೊಂಡ್ರೆ ಯಾರೋ ಪಕ್ಕದ ಮನೆ ಟ್ವಿಂಕಲ್ ಕಣವನು.
ಹಾ ಛೇ,
ಇರ್ಲಿ, ನಮ್ಗೆ ಯಾಕ್ ಬೇಕು, ಹೋಗಿ ಆಂಟಿ ಬ್ಯಾಗಲ್ಲಿ ಏನಾರ ಇದ್ರೆ ಕದಿಯನ ಅಂತ ಕೈ ಇಕ್ತೀನಿ.
ಅದೇ. ಹ್ಮ್
ಉರಿ ಬೇಡ್ದಿದ್ದ ಐಟಮ್ ಇದಾವ ಕಣೋ.
ಅಂದ್ರೆ
ಹೌದು, ಆಂಟಿ ಅಲ್ಲ, ಪೆಟ್ರೋಮ್ಯಾಕ್ಸ್.
ಮತ್ ಓ, ಆಮೇಲೆ?
ಅಯ್ಯೋ, ಆ ಪರ್ಸಲ್ ನಮ್ಗೆ ಯಾಕ್ ಬೇಕು?
ಹೌದು.
ಆದ್ರೂ ಈ ಹೆಂಗಸ್ರು ಪರ್ಸಲ್ಲಿ ಪರ್ಸ್ನಲ್ ಆಗಿ ಒಂದೊಂದು ಬ್ಯಾಂಕ್ ಇರ್ತವೆ, ನಮ್ಗೆ ಯಾಕ್ ಬೇಕು ದೇವ್ಕೆಂಬರನ ಅಂತ ಎತ್ಕೊಂಡೆ.
ಹಾ ಹ್ಮ್ ಸಖತ್ ಮಜಾ ಅಲ್ಲ?
ಆ ಅಂಕಲ್ ನೋಡ್ಬಿಟ್ಟ ಕಣೋ. ಅಯ್ಯೋ, ಆ ನೋಡಿದ್ ನೋಡ್ದ್ನಾ, ಓಡ್ಸ್ಕೊಂಡ್ ಬಂದ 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 ಬಂದ.
ಹಾ ಮತ್ ನಾಯಿ ಹಿಂದೆ?
ಇದು ಟ್ವಿಸ್ಟ್, ಬಾಲ್ ಕೂತ್ಕೊಂಡು ಹೇಳ್ತೀನಿ. ಓಡ್ ಬರ್ತಾ ಇದ್ನಾ, ಬರೋ ಸ್ಪೀಡಲ್ಲಿ ಯಾವ್ದೋ ನಾಯಿ ತುಳಿದ್ಬಿಟ್ಟೆ.
ಹಾ ನಾಯಿ ಎಲ್ಲ ಯಾಕೆ ತುಳಿಯಕ್ ಹೋಗಿದೆ?
ನನ್ಗೆ ಹೆಂಗ್ ಗೊತ್ತಪ್ಪ, ಬರೋ ಸ್ಪೀಡಲ್ಲಿ ತುಳ್ದೆ.
ಹಾ
ಅದು ನನ್ನ ಮಗನ್ ಅವನಿಗಿಂತ ಸ್ಪೀಡಾಗಿ ಬರೋಣ, ಹಂಗಾಗಿ ಅಲ್ಲಿ ಕಲ್ ತಗೊಂಡು ಓಡಿಸ್ದೆ.
ಓ
ಅಯ್ಯೋ, ಯಾಕೆ ಹೇಳ್ತೀಯ, ಇನ್ನೊಂದು ಡೀಲ್ ಮಾಡ್ದೆ.
ಹಾ
ಆ ಡೀಲ್ದು ಯಪ್ಪ ಯಪ್ಪ ಯಪ್ಪ, ಜನ ಇಂಥವ್ರು ಇರ್ತಾರ ಅನ್ನಿಸ್ಬಿಡ್ತ ಕಣೋ.
ಅಂತ ಏನಪ್ಪ ಮಾಡ್ದೆ ನೀನು?
ಒಬ್ಬ ನಿಂತಿದ್ದ, ಪರ್ಸ್ ಹಿಂದ್ಗಡೆ ಏನೋ ದೊಡ್ಡದಾಗಿತ್ತು.
ಹಾ
ಹೋಗಿ ನೋಡೋಣ ಅಂತೇಳಿ ಡೀಲ್ ಮಾಡೋಣ ಅಂತ ಕೈ ಹಾಕ್ತೀನಿ, ಏನ್ ಸಿಗೋದು?
ಹಾ ಸಿಕ್ತು.
ಆ ನನ್ನ ಮಗನ್ಗೆ ಏನಾಗಿತ್ತೋ ಏನೋ, ಒಳಗೇನು ಹಾಕೊಂಡೇ ಇಲ್ಲ ಕಣವು.
ಛೀ, ಕೈ ತೊಳೆದಿದ್ಯಾ ಫಸ್ಟು?
ಥೂ, ಕೈಯೆಲ್ಲ ಗಲೀಜಾಗೋಗ್ಬಿಡ್ತು. ಫಿನೈಲ್ ಹಾಕಿ ತೊಳ್ಕೊಂಡ್ ಬಂದಿದ್ದೀನಿ.
ಹಂಗಾದ್ರೆ ಸರ್.
ಏಯ್, ಅಲ್ಲಿ ನೋಡು, ಯಾವ್ದೋ ಒಳ್ಳೆ ಮಿಕ್ಕ ಬರ್ತಾ ಇದ್ದಾವೆ, ಡೀಲ್ ಮಾಡೋಣ.
ಏನು ಇವತ್ ಮಾತ್ರ ಬಿಡ್ಲೇಬಾರ್ದು.
ಏನ್ ಮಗ ಇದು, ಗಾಡಿ ಕದಿಯೋವರೆಗೂ ಗಾಡಿ ಕದ್ಬಿಟ್ವಿ. ಈಗ ನೋಡಿದ್ ಗಾಡಿ ಯಾರು ತಾಂತಿಲ್ವಲ್ಲ ಗಾಡಿ.
ನೀನ್ ಸುಮ್ಕಿರಪ್ಪ ನೀನು. ಕದಿಯೋವರೆಗೂ ನಮ್ಗೆ ಆ ಡೀಲರ್ ಗೊತ್ತು, ಈ ಡೀಲರ್ ಗೊತ್ತು, ಅಲ್ಲಿ ಸೀದ್ಬಿಡ್ತೀನಿ ಇಲ್ಲಿ ಸೀದ್ಬಿಡ್ತೀನಿ ಅಂದೆ. ಈಗ ಕದ್ರೆ ಒಂದು ನಾಯಿ ಕೂಡ ಮೋಸ್ತಾ ಇಲ್ಲ. ಗಾಡಿ ನೋಡಿದ್ರೆ ಐವತ್ತರಿಂದ ಅರವತ್ತು ಸಾವಿರಕ್ಕೆ ಹೋಗೋ ರೇಂಜಲ್ಲಿ ಐತೆ. ನೀನು ಓಲಿ ಐದರಿಂದ ಹತ್ತು ಸಾವಿರ ಓಲಿ ಲಾಸ್ಟ್ ಕೊನೆ ಫೈನಲ್ ಆಡನಾರ ಇಕ್ಸಪ್ಪ, ಒಂಚೂರು ಹೊಟ್ಟೆಗೆ ಇಟ್ಟಾಕಣಲ್ಲ.
ಯಾರು ತಗೊಂತಿಲ್ವಲ್ಲ ಮಗ. ನಾವ್ ಯಾವ ಸೀಮೆ ಕಳ್ರೋ ಇದು? ಅಯ್ಯೋ,
ಅಯ್ಯೋ ರಾಮ, ಸುಮ್ಕಿರಪ್ಪ ಅತ್ಲಾಗೆ.
ಈಗ ನೇನು ಈಗ ನಿನಗೇನು ಊಟಕ್ಕೆ ದುಡ್ಡು ಬೇಕು ತಾನೆ?
ಹ್ಞೂ ಕಣಪ್ಪ,
ತಡಿ, ಯಾವನಾರ ಮಿಕಾ ಸಿಕ್ಕಿರೆ.
ಏನೋ ಒಂದು ಮಾಡು. ನೋಡ ಮಗ, ಅದು ಏನಾಗತ್ತ ಅಲ್ಲಿ ನೀನ್ ಏನು ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ. ಇದಕ್ಕೆ ಇದಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡ್ಬಿಟ್ರೆ ಆಮೇಲೆ ಮಿಕ್ಕಿದ್ದು
ಏ, ನೀನ್ ಹೇಳ್ದೆ ಅಂತ ನಾನು ಗಾಡಿ ಕದ್ದೆ, ಗಾಡಿ ಕದ್ರು ಮಾರಕ್ ಆಗ್ತಿಲ್ವಲ್ಲೋ.
ಮಗ. ಗಾಡಿದಿರ್ಲಿ ಮಗ, ಫಸ್ಟು ಇದಕ್ಕೆ ಇದಕ್ಕೆ ಮಾಡ್ಕೊಂಬಿಟ್ರೆ ಸ್ವಲ್ಪ ಎನರ್ಜಿ ಬರುತ್ತೆ. ಹೋಟ್ಲ್ ಬಿಟ್ಟು ಸ್ವಲ್ಪ ಕೆರ್ಕೊಂಬಿಟ್ಟು ಆಮೇಲೆ ಗಾಡಿ ಡೀಲಿಂಗ್ದು ಮಾಡೋಣ.
ಹಾ, ಚಿಕ್ಕ ಮಕ್ಕಳು ಆಟ ಆಡ್ತಾರಲ್ಲ, ಕದ್ಬಿಟ್ರೆ
ಹಾಂ, ಆಟ ಆಡೋದು ಆಡೋಣ ಮನ.
ಅಲ್ಲ ಮಗ, ಚಿಕ್ಕ ಮಕ್ಕಳು ಒಡವೆ ವಸ್ತ್ರ ಹಾಕೊಂಡಿರ್ತಾರಲ್ಲ, ಅದನ್ ದೇಬನ.
ಹಾಂ ಹಾಂ ಹಾಂ, ಅದನ್ನ ಹೇಳ್ದ ಬದುಕ್ಯಣ ನೋಡಿ ನೀನು ಆಟ ಆಡೋ ಸಾಮಾನು.
ಮಗ ಯಾವ್ದೋ ಬನ್ನೂರ್ ಕುರಿ ಕಡ್ದಾಕ್ಬಿಡಣ.
ಒಳ್ಳೆ ಬಕ್ರ ಹೋಗ್ತೈತೆ.
ನೀನ್ ನಿಜ ಕಳ್ಳ ನೀನು? ಹಾ ಹೇಳು, ನೀನ್ ಕಳ್ಳ? ನಾನು ನಿನಗೆ ಸುಮ್ಮನೆ ಯಾಕೆ ಇವೆಲ್ಲ ಇದು ಮಾಡ್ತೀನಿ? ನೀನು ಗಾಡಿ ಕದ್ದೆ, ಆ ಗಾಡಿ ಮಾರಿಲ್ಲ, ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತೀಯ. ಕಳ್ಳರು ಅಂದ್ರೆ ಹೆಂಗಿರ್ಬೇಕು? ಪಬ್ಬು ಪಬ್ಬು ಅಂತ ಎಂಜಾಯ್ ಮಾಡ್ಕೊಂಡು
ನೋಡ್ ಮಗ, ನಾವು ಒಳ್ಳೆ ಅಂಗಡಿ ಇದ್ದೇವೆ. ಇವತ್ತು ಏನಾರ ಆಗ್ಲಿ ಒದರ್ಕೊಂಡ್ಬಿಡ್ಬೇಕು.
ಯಾವ್ದೋ ರಿಚ್ ಪಾರ್ಟಿ ಬೇರೆ ಅಂತ ಅನ್ಸುತ್ತೆ.
ಹ್ಮ್ ನೋಡಕ್ ಒಳ್ಳೆ ಸೂಟು ಬೂಟು ತರ ಹಾಕೊಂಡವ್ರೆ, ಬಿಡಂಗಿಲ್ಲ ಯಾವುದೇ ಕಾರಣಕ್ಕೂ.
ಹೆಂಗ್ ಓಡಾಡ್ಬೇಕು? ನೀನ್ ನೋಡಿದ್ರೆ ಚಿತ್ರಾನ್ನ ಕಲಿತಿದೀವಿ, ಚಿತ್ರಾನ್ನಕ್ಕೆ.
ಏನು ಊಟದ ವ್ಯವಸ್ಥೆ ತಾನೆ, ಬಾ ಮಾಡ್ತೀನಿ ನಾನು.
ಫಿಟ್ ಮಾಡಿ.
ಏಯ್ ನಿಲ್ಸಲೇ ಬದ್ಮಾಶ್.
ನೀನೇ ಬದ್ಮಾಶ್ ಮೇಲೆ ನಾನೇನು ಬೇಕು? ನಿಲ್ಸಲೇ ಡ್ಯಾಶು.
ಯಾರ ಇವರು?
ಮಿಕ್ಸರ್ ರಿಪೇರಿ ಮಾಡ್ಯಾರ ಬಂದಾರ್ರಿ. ಯಾರ ಗುಜರಿ ಐಟಮ್ ಮಾರಾರು?
ಗುಜ್ರಿ ಐಟಮ್ ಅಂತ ನೋಡಿದ್ರೆ ಬಾಟ್ಲು ಕುಡ್ದು ಬಾಟ್ಲು ಬಿಸಾಕಿರ್ತಾರಲ್ಲ, ಅದನ್ನ ಹೊತ್ಕೊಂಡು ಹೋಗಕ್ ಬಂದವ್ರೆ.
ಹಾ ಹಾ ಗುಜ್ರಿ.
ಏನ ಮಗ ಇವ್ ನಮ್ಗೆ ಗುಜುರಿ ಇಂತವ್ನ?
ಗುಜುರಿ ಲೋ, ಇವ್ರ ತಜುರಿ ಹೊಡೆದ್ಬಿಟ್ಟು ಅದೇ ಗುಜರಿಗೆ ಇವ್ರದ್ದೇ ಹಾಕನ ಕಣ.
ಹಾ ಪಾರ್ಸಲ್ ಮಾಡ್ಬಿಡನ್ ಗುಜರಿಗೆ ಇವ್ರನ್ನ.
ಹ್ಮ್
ಯಪ್ಪ, ಯಾರ ಮಗ ಇವರು? ಹೊಡಿತೀನಿ ಕೆರಿತೀನಿ ಅಂತಾರೆ.
ನಮಗೂ ಭಯ ಆಗ್ತೈತ್ ಮಗ. ಏಯ್ ಭಯ ಪಡೋದ್ ಬೇಡ. ಆ ಪಕ್ಕ ಚುಕ್ಕ ಇದ್ದಂಗಿದ್ರಿ, ಆ ಪಕ್ಕ ನನ್ನ ಮಗಂಗೆ ನೀನ್ ಹೊಡಿ, ಈ ಚುಕ್ಕ ನನ್ನ ಮಗಂಗೆ ನಾನು ಹೊಡಿತೀನಿ.
ಇಬ್ಬರದು ಲೆಕ್ಕ ಪಕ್ಕ ಮಾಡಕಣ.
ಚುಕ್ಕ
ನಮ್ಮ ಮಗ ಇಳಿತೋರ್ಕೊಣ, ಏನ ಮಾಡೋದು ಇವಾಗ?
ಯೋ ಮಗ, ಎದ್ರಕೊಂಬೇಡ.
ಹಾ ಹೌದಾ?
ಆ ಪೂತಿ ಕಡ್ದನಿ ನೀನ್ ಹೊಡಿ, ಆ ಓತು ಕಡ್ದನಿ ನಾನು ಹೊಡಿತೀನಿ.
ನೋಡಿ ಇವಾಗ.
ಹೆದ್ರಬೇಡ ಹೆದ್ರಬೇಡ, ನಾನಿದ್ದೀನಿ ನಾನಿದ್ದೀನಿ.
ಮಗ ಯಾಕೋ ಹಿಂಗ್ ನಡುಕ್ತವನೆ?
ಚುಕ್ಕ ಚುಕ್ಕ
ಸುಮ್ಕಿರೋ, ಯಾಕೋ ಬೇಸ್ಮೆಂಟ್ ಆಗಾಡ್ತೈತಿ ನಿಂತು.
ಲೋ ಮಗ, ಈ ಮ್ಯಾಕೆ ಕಡ್ದನು ನನ್ನೇ ಗುರಾಯಿಸ್ತಾವನೆ.
ಹೇಳ್ ಮಗ. ಗುರಾಜ್
ಅವ್ನ್ ಕಣ್ ಕಿತ್ಬಿಟ್ಟು ಗೋಲಿ ಆಟ ಆಡ್ಬಿಡ್ತೀನಿ.
ನೋಡ್ ಮಗ, ಅಲ್ಲಿ ಫುಲ್ ಗಡ್ಡ ಅಂದ ಗಡ್ಡನೇ ಶೇವ್ ಮಾಡಿಸ್ಬಿಡ್ತೀನಿ ನಾನು, ಓಕೆನಾ?
ನಮ್ಗೆ ಆವಾಜು. ನಿಮಿಷ.
ಇಷ್ಟು ದೂರ ಬನ್ನ
ದೂರ ಬಂದ್ಬಿಟ್ನಾ?
ಈಗ ನೋಡ ಗೂಳಿ ತರ ಬರ್ತಿದ್ದೀನಿ.
ಆ ನೀನು ಗೂಳಿ ತರ ಬತ್ತೀಯ, ನಾನು ಏ ಕ್ವಾಣ ತರ ಬಂದ್ಬಿಡ್ತೀನಿ.
ಎಲ್ಲ ಕುನ್ನಿ ನಿಮಿಷ ಕೈ ಬಿಡು. ಈ ಭುಜಬಲದ ಪರಾಕ್ರಮ ನೀನು ಕಂಡೆಯಾ?
ಏಯ್, ನನ್ನೇ ಕುನ್ನಿ ಅಂತೀಯನೋ, ನೀನೇ ನಸ್ಕೊನ್ನಿ.
ಆ ಅಯ್ಯೋ ಬಾ, ಅಯ್ಯೋ ಬಾ.
ಮಗ ಗಾಡಿ ಸಿಕ್ಬಿಡ್ತಲ್ಲ ಮಗ.
ಹೊಡಿ ಹೊಡಿ, ನಡಿ ನಡಿ.
ಬಾ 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 ಬಾ, ಹತ್ತು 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 ಹತ್ತು, ಗಾಡಿ ಹತ್ತು ಬೇಗ.
ಮಗ ಹುಚ್ಚ ನಾನು ಹೊಡೆದ ಹೊಡೆದು ಬಿಟ್ರಲ್ಲ.
ಅಯ್ಯಪ್ಪ, ಅವ ಯಾರು ಹಂಗ ಹೊಡೆದ ಪಕ್ಕ ನನ್ನ ಮಗ.
ಅವನ್ ಚೊಕ್ಕ ಅವನು ಅವನೇ ಆ ಹೊಡೆದು ಅದ್ಗಾಕಂಗ.
ಓ
ಏ ಇಲ್ಲಿ.
ಗಾಡಿ ನಂದು ಉಳಿಯೋರ ಫಸ್ಟ್ ಕೇಳಿಕೆ.
ಅಯ್ಯೋ, ಅದಕ್ಕೆ ಕಂಡ್ರು ನಿಮ್ಗೆ ಹೇಳಿದ್ದು ಗಾಡಿ ನಮ್ದಲ್ಲ ಅಂತ.
ಹೇಳಿದ್ದು ಹೇಳಕ್ಕ ಬಿಡ್ಲಿಲ್ವಲ್ರ ನೀವು? ಅಯ್ಯೋ, ನೀವೆಂತ ಕಳ್ರ ನೀವು?
ಅಯ್ಯೋ.